ಆ ಥರ ರಿಯಾಕ್ಟ್ ಮಾಡೋದು. ಆಮೇಲೆ ಒಂದು ವಾರ ಆದಮೇಲೆ ಬೆಳಿಗ್ಗೆ ಅವರ ಫೋನ್ ಕಾಲ್ ಬಂತು. ನಾನು ವಾಕೌಟ್ ಬಂದು ರಿಸೀವ್ ಮಾಡಿದೆ. ಹೇ ಶೂದ್ರ, ನಾನು ಹಿಟ್ಲರ್ ಮಾತಾಡ್ತಾ ಇದ್ದೀನಿ ಕಣೋ ಅಂದರು. ನನ್ನ ನಗು ತಡೆಯೋಕ್ಕಾಗಲಿಲ್ಲ. ಯಾಕೋ ನಗ್ತಾ ಇದ್ದೀಯ ಅಂದ್ಬಿಟ್ಟು. ನೀನು ಮಾಡಲಿ ಸರ್ ಅಂದೆ. ಹೀಗೆ ನೀನು ಹಿಟ್ಲರು, ಸ್ಟ್ಯಾಲಿನು, ಗಾಂಧಿ ಅಂತ ಬರೆದು ಬಿಟ್ಟು ನನಗೆ ಸಾಕಷ್ಟು ಇದು ಕೊಟ್ಟಿದೆ ಅಂದ್ಬಿಟ್ಟು. ಆಮೇಲೆ ನಾನೇನು ಸುಮ್ಮನೆ ಇದ್ದೆ. ಹೋಗ್ಲಿ, ನಿಮ್ಗೊಂದು ಪತ್ರ ಬರೆದಿದ್ದೆ, ಓದ್ಯಾ ಅಂದ್ಬಿಟ್ಟು. ಓದ್ದೆ ಸರ್, ತುಂಬ ಕೆಟ್ಟದಾಗಿದೆ ಪತ್ರ, ನಿಮಗೆ ಕೊಡ್ತೀನಿ, ನೀವೇ ಗಟ್ಟಿಯಾಗಿ ಓದ್ಕೊಳ್ಳಿ ಅಂದೆ. ಕತ್ತೆ ಕಣ ನೀನು, ಇಲ್ಲೂ ಕೂಡ ಇದು ಮಾಡ್ತಾ ಇದೆಯಾ ಅಂದ್ಬಿಟ್ಟು. ಇವತ್ತು ಸಾಯಂಕಾಲ ಬಂದು, ಅಷ್ಟೊತ್ತಿಗೆ ಇವತ್ತು ಸಾಯಂಕಾಲ ಬರೋಲ್ಲ ಸರ್, ನಾಳೆ ಬರ್ತೀನಿ. ಇವತ್ತು ಶಿವರುದ್ರಪ್ಪವರು ಮತ್ತು ನಾನು ಕಲಾಕ್ಷೇತ್ರದಲ್ಲಿ ಅರವಿಂದ ಮಾಲಗತ್ತಿ ಅವರು ಯಾವುದೋ ಮ್ಯಾಗಝಿನ್ ತರ್ತಾ ಇದ್ದಾರೆ, ಅದು ಇನಾಗ್ರೇಟ್ ಮಾಡಬೇಕು ಅಂದರು. ಸ್ನೇಹಿತರೆ, ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಆ ಪತ್ರದಲ್ಲಿ ಗಾಂಧಿ, ಸ್ಟ್ಯಾಲಿನ್, ಹಿಟ್ಲರ್ ಮೂರು ವ್ಯಕ್ತಿತ್ವಗಳನ್ನು ಏಕಕಾಲದಲ್ಲಿ ನೀವು ಮೇಂಟೈನ್ ಮಾಡ್ತೀರಿ ಅಂತ ಬರ್ದಿದ್ದೆ. ಈ ಕರ್ನಾಟಕದಲ್ಲಿ ಅದು ಬಹಳ ಸುದ್ದಿ ಆಯಿತು. ಬೇರೆ ಬೇರೆಯವರು ಕೂಡ ಅದನ್ನು ಕ್ಯಾರಿ ಮಾಡಿದ್ರು. ಆದರೆ ಲಂಕೇಶ್ ಅವರು ಏನು ಗೊತ್ತಾ, ಅವ್ರು ಯಾರನ್ನು ಇಷ್ಟಪಟ್ಟಿರ್ತಾರೋ ಅವರು ಅವ್ರನ್ನ ಕ್ರಿಟಿಸೈಸ್ ಮಾಡಿದ್ರೆ, ಅವ್ರನ್ನ ಕಂಡಮ್ ಮಾಡಿದ್ರೆ ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ರು. ಆ ರೀತಿಯ ಒಂದು ದೊಡ್ಡ ಗುಣ ಅವರಲ್ಲಿತ್ತು. ಯಾಕಂದ್ರೆ ಅವರು ಎಷ್ಟು ಜಗತ್ತಿನ ಶ್ರೇಷ್ಠ ಕೃತಿಗಳನ್ನ, ಕೆಲವು ಶ್ರೇಷ್ಠ ಲೇಖಕರನ್ನ ತಮ್ಮ ಒಳಗಡೆ ಬಿಟ್ಕೊಂಡು ಹೋದ್ರು. ಅವರ ಬದುಕಿನ ನಾನಾ ರೀತಿ ಘಟನೆಗಳಿಗೆ ಸಂಬಂಧಪಟ್ಟಾಗೆ ಎಷ್ಟೋ ಸಾರಿ ನನ್ನ ಹತ್ರ ಮಾತಾಡಿದ್ದಾರೆ. ಸ್ನೇಹಿತರೆ, ಅವರೆಷ್ಟು ಹೊರಗಿನ ಪ್ರಪಂಚಕ್ಕೆ ಎಷ್ಟು ಹಾರ್ಶು, ಎಷ್ಟು ವಿರೋಧವನ್ನು ಇದು ಮಾಡ್ತಾ ಇದ್ರಂತೆ, ಆದರೆ ಅವರು ಎಷ್ಟು ಮುಗ್ಧ ವ್ಯಕ್ತಿ ಅಂದ್ರೆ ಅತ್ಯಂತ ದುಃಖಿಯಾಗಿದ್ದರು. ಎಷ್ಟೋ ಸಾರಿ ನಾನು ಅದನ್ನು ಯಾವುದೊಂದು ಸಂದರ್ಭದಲ್ಲಿ ಅವರ ಕುಟುಂಬದ ನಾನಾ ಥರದಾಗೆ ನನ್ನ ಮನೆಗೆ ಬಂದು ನನ್ನ ಹೆಗಲ ಮೇಲೆ ತಲೆ ಇಟ್ಬಿಟ್ಟು ದುಃಖಿಸಿದ್ದಾರೆ.
ಸೊ ಪ್ರತಿಯೊಬ್ಬ ಕುಟುಂಬದಲ್ಲೂ ಈ ರೀತಿಯ ಸಮಸ್ಯೆ ಇರ್ತದೆ. ಅಂಥದ್ದನ್ನೆಲ್ಲ ತುಂಬಾ ಸಹಿಸಿದ್ದಾರೆ. ಅವರಿಗೆ ಯೂನಿವರ್ಸಿಟಿಲಿ ಪಾಠ ಮಾಡ್ತಾ ಇದ್ದಲ್ಲೇ ಬರ್ತಾ ಇದ್ದ ಸಂಬಳ ಸಾಲ್ತಾ ಇರಲಿಲ್ಲ. ಅವ್ರು ತುಂಬಾ ಸ್ಮೋಕ್ ಮಾಡ್ತಾ ಇದ್ರು. ದಿವಸಕ್ಕೆ 10 ಪ್ಯಾಕ್ ಸಿಗರೇಟ್ ಸ್ಮೋಕ್ ಮಾಡ್ತಾ ಇದ್ರು. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿಸೋದು ಶೂದ್ರದಲ್ಲಿ ಒಂದು ಪುಟ್ಟ ನೋಟ ಆದಾಗ ರಾಮಚಂದ್ರ ಶರ್ಮಾ, ಶ್ರೀನಿವಾಸ ಗೌಡ್ರು, ಮೈಸೂರು ಮಠ ಅಂತ ಇವರಿಗೆಲ್ಲಾನು ಕೂಡ ಶೂದ್ರ ನೋಡಿ ಅವರ ಅಪ್ಪನ ಮನೆಯಿಂದ ತಂದಾಗೆ ನಾನು ಸಿಗರೇಟು ಕೊಡಿಸ್ತಾನೆ ಅಂದ್ಬಿಟ್ಟು ಈ ಥರ ಬರ್ದಿದ್ದಾನೆ ಅಂದ್ಬಿಟ್ಟು. ಸ್ನೇಹಿತರೆ, ಅದೇ ಲಂಕೇಶು ಅದಾದ ಕೆಲವು ವರ್ಷಗಳ ನಂತರ ಅವಳಿಗೆ ಮೈಲ್ಡ್ ಸ್ಟ್ರೋಕ್ ಆದಾಗ, ಶೂದ್ರ ನೀನು ಹೇಳಿದ ಕರೆಕ್ಟ್ ಕಣೋ, ನಾನು ಬಹಳ ಹಿಂದೆ ಸಿಗರೇಟ್ ಬಿಡಬೇಕಾಗಿತ್ತು. ಸ್ನೇಹಿತರೆ, ಈ ಸಿಗರೇಟ್ ಸಂಬಂಧಪಟ್ಟಾಗ ಏನೋ ಒಂದು ಸ್ವಾರಸ್ಯವಾದ ಇದಿದೆ. ಅವರು ಗೋಪಾಲಕೃಷ್ಣ ಅಡಿಗರನ್ನ ತುಂಬಾ ಇಷ್ಟಪಡ್ತಾ ಇದ್ರು. ಯಾಕಂದ್ರೆ ಇವರೆಲ್ಲ ಒಂದು ನವ್ಯ ಪರಂಪರೆ ಇತ್ತಲ್ಲ, ನವ್ಯ ಸಾಹಿತ್ಯದ ಪರಂಪರೆ, ಆ ಚೌಕಟ್ಟಿನಲ್ಲಿ ಗೌಡರನ್ನ ತುಂಬಾ ಇಷ್ಟಪಡ್ತಾ ಇದ್ರು. ಸಾರಿ, ಗೋಪಾಲಕೃಷ್ಣ ಅಡಿಗರನ್ನ 28 ವರ್ಷ ಲಂಕೇಶ್ ಅವರಿಗೆ ಮತ್ತು ಅಡಿಗರಿಗೆ ಸಂಪರ್ಕನೇ ಇರಲಿಲ್ಲ. ಆದ್ರೆ ಯಾವಾಗಲೂ ಕೂಡ ಎಂದಾದ್ರೂ ಅಡಿಗರನ್ನ ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂದ್ಬಿಟ್ಟು. ಸೊ ಅದಕ್ಕೆ ಕೀರಂ ನಾಗರಾಜ್ ಮತ್ತು ನಾವಿಬ್ಬರೂ ಅವ್ರನ್ನ ಭೇಟಿ ಮಾಡಿಸೋದಕ್ಕೆ ಪ್ರಯತ್ನ ಕರ್ಕೊಂಡೋಗಿ ಅಡಿಗರ ಮನೆಗೆ ಹೋದ್ವಿ. ಅಡಿಗರು ತುಂಬಾ ಖುಷಿಯಿಂದ ತಮ್ಮ ಹೆಂಡತಿನ ಕರೆದು ಬಿಟ್ಟು, ಏಯ್ ಬಾಮ್ಮ, ಲಂಕೇಶ್ ಬಂದಿದ್ದಾರೆ ಅಂದ್ಬಿಟ್ಟು. ಆಕೆನೂ ಕೂಡ ಲಂಕೇಶ್ ಅವ್ರು ತುಂಬಾ ಇಷ್ಟಪಡ್ತಾರೆ. ಆಮೇಲೆ ಕಾಫಿ ತಂದು ಕೊಟ್ಟರು. ಅಡಿಗೆ ಮನೆಯಲ್ಲಿ ಕಾಫಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಮಾಡುವಾಗ, ಲಂಕೇಶ್ ನೀವು ಸಿಗರೇಟ್ ಯಾವಾಗ ಬಿಟ್ರಿ ಅಂತ. ಸರ್ ನೀವು ಯಾವಾಗ ಬಿಟ್ರಿ ಸರ್ ಅಂತ. ತುಂಬಾ ಕಷ್ಟ ಆಯ್ತಪ್ಪ ಲಂಕೇಶ್ ಅವರು, ಸರ್ ನನಗೂ ಕಷ್ಟ ಆಯ್ತು ಸಿಗರೇಟ್ ಬಿಡೋದು, ಆದ್ರೂ ಎಂದೂ ಬಿಡಬೇಕಾಗಿತ್ತು ಅಂದ್ಬಿಟ್ಟು ಆ ಸಿಗರೇಟಿನ ಇದ್ರ ಬಗ್ಗೆನೇ ಒಂದಷ್ಟು ಮಾತಾಡಿದರು. ಸ್ನೇಹಿತರೆ, ಮತ್ತು ಅಡಿಗರು ಒಂದು ಅಮೂಲ್ಯವಾದ ಮಾತನ್ನು ಹೇಳಿದ್ರು. ಲಂಕೇಶ್, ನಮ್ಗೆ ಯಾರಿಗೂ ಕೂಡ ಈ ಹೊಟ್ಟೆ ಬಗ್ಗೆ ಕರುಣೆನೇ ಇಲ್ಲ. ಈ ಹೊಟ್ಟೆ ಅಂತಕ್ಕಂಥದ್ದು ನಾವೇನೇನೋ ಕಸ ಕಡ್ಡಿ ಎಲ್ಲ ಹೊಟ್ಟೆ ತುಂಬ್ತೇವೆ, ಆದ್ರೆ ನಮ್ಮ ಮೇಲೆ ಪ್ರೀತಿಯಿಂದ ಡೈಜೆಸ್ಟ್ ಮಾಡಿ ನಮ್ಮನ್ನು ಬದುಕುವ ರೀತಿಯಲ್ಲಿ ಆ ಸ್ಟಮಕ್ ನಮ್ಮನ್ನ ಮುಂದುವರಿಸ್ತದಲ್ಲ ಅಂದ್ಬಿಟ್ಟು.
ಸ್ನೇಹಿತರೆ, ಆ ಮಾತನ್ನ ಅಡಿಗರು ಹೇಳಿದಾಗ ಲಂಕೇಶ್ ಎಷ್ಟು ದುಃಖಿದ, ಅವ್ರಿಗೆ ಅಳು ತಡೆಯೋಕ್ಕಾಗಲಿಲ್ಲ, ಸುಮ್ಮನೆ ಬಂದ್ಬಿಟ್ರು. ಕೀರಮ್ಮ ಮತ್ತು ನಾನು ಇಬ್ಬರೂ, ನಾನು ಅದನ್ನ ಲಂಕೇಶ್ ಮೋಹಕ ರೂಪಗಳಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದೀನಿ. ಹೊರಗೆ ಬಂದ್ವಿ. ಏನಯ್ಯ, ಅಡಿಗರು ಈಗಲೂ ಕೂಡ ಎಷ್ಟು ಸೈದ್ಧಾಂತಿಕವಾಗಿ ನಮ್ಮ ಮೇಲೆ ಪ್ರಭಾವ ಬೀರಿತಿಯಲ್ಲಿ ಎಷ್ಟು ಗಾಢವಾಗಿ ಮಾತಾಡ್ತಾರೆ, ಗಾಢವಾಗಿ ಯೋಚನೆ ಮಾಡ್ತಾರೆ ಅಂತ. ಒಂದು 10 ನಿಮಿಷ ಹೊರಗಡೆ ಇದ್ದು ಆಮೇಲೆ ಅಡಿಗರನ್ನ ನೋಡೋಕೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಅದು ಇದು ಮಾತಾಡ್ತಾ ಬರಬರ ಸ್ನೇಹಿತರೆ, ಲಂಕೇಶ್ ಅವರ ಹೊತ್ತು ಇಡೀ ದಿವಸ ಮೌನಿಯಾಗಿದ್ರು. ನಮ್ಮ ಹತ್ರ, ನನ್ನ ಹತ್ರ ಆಗಲಿ, ಕೀರಮ್ಮ ಅವ್ರ ಹತ್ರ ಆಗಲಿ ಒಂದೇ ಒಂದು ಮಾತಾಡಲಿಲ್ಲ. ಸೊ ಆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದ ಒಬ್ಬ ದಾರ್ಶನಿಕ ಲೇಖಕ, ದಾರ್ಶನಿಕ ಚಿಂತಕ ಲಂಕೇಶ್ ಅವರು. ಅವರು ಲಂಕೇಶ್ ಪತ್ರಿಕೆ ತರುವುದಕ್ಕೆ ಮುಂಚೆ ತುಂಬ ಹಣಕಾಸಿನ ವಿಷಯದಲ್ಲಿ ತುಂಬ ಗೊತ್ತಾಗ್ತಾ ಇದ್ರು. ಅವರು ಸಿಗರೇಟ್ಗೆ ಕಾಸು ಸಾಲ್ತಾ ಇರಲಿಲ್ಲ, ವಾರಕ್ಕೊಂದ್ಸರಿ ರೇಸ್ಗೆ ಹೋಗೋದು, ಅದಕ್ಕೂ ದುಡ್ಡು ಸಾಲ್ತಾ ಇರಲಿಲ್ಲ. ಎಷ್ಟೆಲ್ಲ ಕೂಡ ಕುಟುಂಬದ ಬಗ್ಗೆ, ಇಂದ್ರಮ್ಮ ಮತ್ತು ಮಕ್ಕಳ ಬಗ್ಗೆ ಅಗಾಧವಾದ ಪ್ರೀತಿ. ಆವಾಗ ಅವರು ಪಲ್ಲವಿ ಚಲನಚಿತ್ರಕ್ಕೆ ಪ್ರಯತ್ನ ಪಡ್ತಾರೆ. ಅದಾದ ಮೇಲೆ ಅವರು ವಾರ್ತಾ ಇಲಾಖೆಯಿಂದ ಕೆಲವು ಡಾಕ್ಯುಮೆಂಟ್ರೀಸನ್ನು, ಸಾಕ್ಷ್ಯಚಿತ್ರ ತೆಗಿತಕ್ಕಂಥ ಸಮಯದಲ್ಲಿ ಒಂದಷ್ಟು ದುಡ್ಡು ಬರ್ತಾ ಇತ್ತು. ಅವರು ಯೂನಿವರ್ಸಿಟಿಯಲ್ಲಿ ಕೆಲಸಕ್ಕೆ ರಾಜೀನಾಮೆ ಮಾಡಿಕೊಳ್ಳೋದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ರು. ಬಟ್ ಇಂದ್ರಮ್ಮ ತುಂಬ ಪ್ರೊಟೆಸ್ಟ್ ಮಾಡ್ತಾರೆ, ರಾಜೀನಾಮೆ ಕೊಡಬೇಡಿ, ನಿಜಕ್ಕೂ ಕುಟುಂಬ ತುಂಬ ನರಳಬೇಕಾಗ್ತದೆ. ಏನು ಮಾಡೋದು ಕೊನೆಗೆ ಸ್ನೇಹಿತರೆ, ನಾನು ಅದನ್ನು ಅನ್ಕೊಳ್ತಾ ಇಂದ್ರಮ್ಮ ಅವ್ರ ಹತ್ರ ಹೋಗ್ಬಿಟ್ಟು, ಮೇಡಮ್ ಏನು ತಪ್ಪು ತಿಳ್ಕೊಳ್ಬೇಡಿ, ಮೇಷ್ಟ್ರಿಗೆ ಇಡೀ ವರ್ಷ ಎಷ್ಟು ಸಂಬಳ ಬರ್ತದೆ ಅಂದ್ಬಿಟ್ಟು. ಯಾಕೆ ಶೂದ್ರ ಅಂದರು? ಯಾಕಂದ್ರೆ ಅವರೆಲ್ಲ ಲಂಕೇಶ್ ಅವ್ರನ್ನ ಸಾಕಷ್ಟು ಕಷ್ಟಪಟ್ಟು ಸಾಕಿದ್ದಾರೆ. ನಾನು ಹೇಳಿದೆ, ಮೇಡಮ್ ನೋಡಿ, ಅವ್ರ ಸಂಬಳ ಬರೋದಿಷ್ಟು, ಈಗ ಪಲ್ಲವಿ ನಂತರ ಒಂದಷ್ಟು ಡಾಕ್ಯುಮೆಂಟ್ರೀಸ್ ಈಗಾಗಲೇ ಎರಡು ಮಾಡಿದ್ದಾರೆ, ಅದರಲ್ಲಿ ಬರ್ತಕ್ಕಂಥ ದುಡ್ಡು ಕೊನೆ ಪಕ್ಷ 1 ಲಕ್ಷನೇ ಅವಾಗ ಎಷ್ಟು, 1 ಲಕ್ಷ ಅನ್ನೋದು ಬಹಳ ಇಂಪಾರ್ಟೆಂಟ್, ಕೋಟಿ ಸಮಾನ. ಅದರ ಮೂಲಕನೇ ಅವರು ನಿಭಾಯಿಸಿ ಮಿಕ್ಕ ಬರವಣಿಗೆಗೆ ಅವರು ತೊಡಗಬಹುದು ಅಂದ್ಬಿಟ್ಟು.
ತುಂಬಾ ಕಷ್ಟಪಟ್ಟು ನೀವೆಲ್ಲ ಮೇಷ್ಟ್ರನ್ನ ಹಾಳು ಮಾಡ್ತಾ ಇದ್ದೀರಿ, ಹಾಳು ಮಾಡ್ತಾ ಇದ್ದೀರಿ. ಕೆಲವು ವಿಷಯಗಳಲ್ಲಿ ಲಂಕೇಶ್ ಎಷ್ಟು ಇನ್ನೋಸೆಂಟ್ ಅಂತ ಕೇಳಿದ್ರು. ಅವ್ರು ಫಿಲಮ್ ತೆಗಿತದಲ್ಲಿ ತಮಗೆಲ್ಲ ಗೊತ್ತಿದ್ದಲ್ವ, ವಿಜಯ್ ಭಾಸ್ಕರ್ ಮ್ಯೂಸಿಕ್ ಡೈರೆಕ್ಟರ್, ಅವರು ಪಲ್ಲವಿಗೆ ಒಂದು ಅನುರೂಪಕ್ಕೆ ಮ್ಯೂಸಿಕ್ ಇದು ಕೊಡ್ತಾ ಇದ್ರು. ಪಲ್ಲವಿ ನಂತರ ಅನುರೂಪ ಅಂತ ಹೇಳಿದ್ರು. ಚೆನ್ನೈಯಿಂದ ಮೆಡ್ರಾಸ್ನಿಂದ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅವರಿಗೆ ಸಂಜೆ ಒಂದು ಗ್ಲಾಸ್ ಬಿಯರ್ ಕೊಡಿಸ್ಬೇಕಂದ್ಬಿಟ್ಟು ಅವ್ರ ಆಯ್ತು. ಅದಕ್ಕಿಂತ ಮೊದಲೊಂದು ಸ್ವಾರಸ್ಯ ಆಯಿತು. ಯೂನಿವರ್ಸಿಟಿಯಿಂದ ಯಾವುದೋ ಇದು ಸಂಬಂಧಪಟ್ಟಾಗ ಅವರಿಗೆ 100 ರೂಪಾಯಿ ಚೆಕ್ ಕೊಟ್ಟಿದ್ರು. ಮೈಸೂರು ಬ್ಯಾಂಕ್ ಹತ್ರ ಅಲ್ಲಿ ಮೈಸೂರು ಬ್ಯಾಂಕ್ ಹೋಗ್ಬಿಟ್ಟು ಆ ಚೆಕ್ ಅನ್ನು ಹಾಕ್ಬಿಟ್ಟು, ಅದು ಅಕೌಂಟ್ ಪೇ ಚೆಕ್, ಅದು ಹೋಗಿ ಆ ಚೆಕ್ ಅನ್ನ ಬ್ಯಾಂಕ್ ಹಾಕ್ಬಿಟ್ಟು ಅದು ಕ್ಯಾಶ್ ಆಗ್ತದೆ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಅಲ್ಲಿ ಬಹಳ ಜನ ಬ್ಯಾಂಕ್ನ ನೌಕರರಿಗೆ ಲಂಕೇಶ್ ಏನು ಅಂದ್ಬಿಟ್ಟು ಗೊತ್ತಿತ್ತು. ಅವ್ರ ಮೇಷ್ಟ್ರಿಗೆ ಲಂಕೇಶ್ ಅವ್ರಿಗೆ ಹೇಗೆ ಹೇಳೋದು ಅಂದ್ಬಿಟ್ಟು ಒದ್ದಾಡ್ತಾ ಇದ್ರು. ಕೊನೆಗೆ ಶೂದ್ರ ಕೇಳೋದು ಎಷ್ಟೊತ್ತಾಗ್ತದೆ ಕ್ಯಾಶ್ ಆಗೋದು ಅಂದ್ಬಿಟ್ಟು. ನಾನು ಇಲ್ಲಪ್ಪ ಅದು ಇವತ್ತು ಆಗೋದಿಲ್ಲ, ಅವತ್ತು ಸಾಟರ್ಡೆ, ಮಂಡೇ ಅಥವಾ ಟ್ಯೂಸ್ಡೇ ಆಗ್ತದೆ ಅಂದ್ಬಿಟ್ಟು ನಾನು ಬಂದು ಹೇಳಿದಾಗ ಲಂಕೇಶ್ ಎಷ್ಟು ಪೆಚ್ಚಾಗಿ ಬಿಟ್ಟು ಒಂದೆರಡು ನಿಮಿಷ ಕೂತ್ಕೊಂಡ್ರು. ಯಾಕಂದ್ರೆ ವಿಜಯ್ ಭಾಸ್ಕರ್ ಬರ್ತಾ ಇದ್ದಾರೆ, ಅವ್ರು ಊಟ ಕೊಡಿಸ್ಬೇಕು ಅಂದ್ಬಿಟ್ಟು. ಶೂದ್ರ ಒಂದು ಕೆಲಸ ಮಾಡ್ತೀಯಾ ಅಂದ್ರೆ, ಏನು ಸರ್ ಅಂದ್ರೆ, ಗಾಂಧಿ ಬಜಾರ್ಗೆ ಹೋಗ್ಬಿಟ್ಟು ಇಂದ್ರಮ್ಮನ ಹತ್ರ ಒಂದು 100 ರೂಪಾಯಿ ತಗೊಂಬಾರೋ. ಸ್ನೇಹಿತರೆ, ನಾನು ಹೋದೆ ಇಂದ್ರಮ್ಮ ಅವ್ರ ಹತ್ರ. ಇಂದ್ರಮ್ಮ ಅವ್ರನ್ನ ಎಷ್ಟು ಅಟ್ಯಾಕ್ ಮಾಡಿದ್ರೆ ನೀವು ಪೂರ್ತಿ ಅವ್ರನ್ನ ಹಾಳು ಮಾಡಿಬಿಡ್ತೀರಿ, ನಿಮ್ಮಂಥವ್ರನ್ನ ಸೇರ್ಕೊಂಡು ಹಾಗೆ ಗೆದ್ದು ಆ ಅಮ್ಮನ ಕೈಲಿ ನಾನು ಸಾಕಷ್ಟು ಬಯಸ್ಕೊಂಡಿದ್ದೀನಿ ಈ ಕಾರಣಕ್ಕಾಗಿ. ಆಮೇಲೆ ಕೊಟ್ಟು 100 ರೂಪಾಯಿ ತಂದು ಕೊಟ್ಟೆ. ನಾನು ಕರೆದಿಲ್ಲ ಸರ್, ನಾನು ಇವತ್ತು ಬರೋದಿಲ್ಲ, ನೀವು ವಿಜಯ ಭಾಸ್ಕರ್ ಇಬ್ಬರೇ ಎಂಜಾಯ್ ಮಾಡಿ ಅಂದ್ಬಿಟ್ಟು. ಸೊ ಈ ರೀತಿಯ